ಸನ್ಮಾನ್ಯ ಅಧ್ಯಕ್ಷರಿಂದ ಶಿವರಾಮೇಗೌಡರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂತ ಒಂದು ಕೆಲಸ ನಡೀತಾ ಇದೆ. ಅವರಿಗೆ ಸ್ವಾಗತವನ್ನ ಕೋರ್ತೀವಿ ನಾವು ಪಕ್ಷಕ್ಕೆ. ಹಾಗೆ ದಿನೇಶ್ ಕಾಳಪ್ಪನವ್ರಿಗೆ ಸನ್ಮಾನ್ಯ ಅಧ್ಯಕ್ಷರಿಂದ ಪಕ್ಷಕ್ಕೆ ಸೇರ್ಪಡೆ ಮಾಡುವಂತ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಮತ್ತೆ ಅವರಿಗೆ ಶಿವರಾಮೇಗೌಡರ ಜೊತೆ ಬಂದಿರುವಂತ ಸೋಮಶೇಖರ್ ಚೆಟ್ಟಿಹಳ್ಳಿ ಅಧ್ಯಕ್ಷರು ಬಿಜೆಪಿ ಘಟಕ, ಕೃಷ್ಣಮೂರ್ತಿ ತೊಳಲಿ SC ಮೋರ್ಚಾದ ಅಧ್ಯಕ್ಷರು ನಾಗಮಂಗಲ ಮಂಡಲ, ಹಾಗೆ ಮಂಜೇಗೌಡ ಬಿಂತರಕೆರೆ ಹಿಂದುಳಿದ ವರ್ಗದ ನಾಯಕರು, ಮಾಜಿ ನಿರ್ದೇಶಕರು KSRTC, TK Ramegowda ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳು, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರುಗಳು, ಮಂಜು ಶೆಟ್ಟಳ್ಳಿ, ಶೇಖ್ ಅಹಮದ್ ಅವರು, ಮಂಜೇಗೌಡ ಅವರು, ಹಾಗೂ ಶಶಾಂಕ್ ಅವರು, ಚಿನ್ನಪ್ಪ ಅವರು, ಮತ್ತೆ ರಾಜಾರೆಡ್ಡಿ ಅವರು, ಇಷ್ಟು ಜನ ಪ್ರಮುಖರು ಇವತ್ತು ಈ ಪಕ್ಷನ ಇವತ್ತು ಸೇರ್ತಾ ಇದ್ದಾರೆ. ಸೊ ಅದರಿಂದ ಇನ್ನು ಮುಂದಕ್ಕೆ ಅವರು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಸದಸ್ಯರುಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರು ಕೂಡ ಇವತ್ತು ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವ್ರ ಜೊತೆ ನಾವೆಲ್ಲ ಮಾಜಿ KPCC ಸದಸ್ಯರುಗಳು, KSRTC ಡೈರೆಕ್ಟರ್ಗಳು, ಅಹಿಂದ ಅಧ್ಯಕ್ಷರುಗಳು, ಮತ್ತೆ ನಮ್ಮ ಮುಸ್ಲಿಂ ಅಧ್ಯಕ್ಷರುಗಳು ಎಲ್ಲ ಸೇರಿ ಒಟ್ಟಾರೆ ನಾಗಮಂಗಲ ತಾಲೂಕಿನ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಸದಸ್ಯರುಗಳೆಲ್ಲ ಸೇರ್ಪಡೆ ಆಗಿದೆ. ಇಲ್ಲ ಇಲ್ಲ ಸರ್, ಅದೇನಿಲ್ಲ. ಕಾಂಗ್ರೆಸ್ ಪಕ್ಷ ನಮ್ಗೆ ಹಳೆ ಪಕ್ಷ. ನಾವು 40 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ದು, ಪ್ರಸ್ತುತ ಒಂದು 2 ವರ್ಷದಿಂದ ಏನೋ ಕಾರಣಾಂತರಗಳಿಂದ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿದ್ದು, ಮತ್ತೆ ಸೇರ್ಪಡೆ ಆಗಿದ್ದೀವಿ. ಕಾಂಗ್ರೆಸ್ ಪಕ್ಷನೇ ತಾಯಿ ತಂದೆ ಇದ್ದಂಗೆ.
ಮಾಡ್ತಿದ್ರಿ?
ನಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ನಾವೆಲ್ಲ ಪೂರ್ತಿ ನಮ್ಮ ಪೂರ್ಣ ವಿರಾಮನ ನಾವೆಲ್ಲ ಅಲ್ಲೇ 65 ವರ್ಷ, 65 ವರ್ಷ, ಇವ್ರಿಗಾಲೆ 68 ವರ್ಷ ಅಲೀಮ್ ಅಂದ್ಬಿಟ್ಟು ನಾವೆಲ್ಲ ಜೊತೆಯಲ್ಲಿ ಅಹಿಂದ ಅಧ್ಯಕ್ಷರು ಮತ್ತೆ ಅಹಿಂದ ಕಾರ್ಯಾಧ್ಯಕ್ಷರು ಅಲೀಮ್ ಅಂದ್ಬಿಟ್ಟು, ಬೆಳ್ಳೂರು ಮಾಜಿ ಪುರಸಭೆ ಅಧ್ಯಕ್ಷರು, ನಾವೆಲ್ಲ ಒಟ್ಟಿಗೆ ಸೇರ್ಪಡೆ ಆಗಿದ್ದೀವಿ. ನಾವು ಪೂರ್ಣಾಂಕ ಕಾಂಗ್ರೆಸ್ನಲ್ಲೇ ಇರ್ತೀವಿ ಅಂತ ಹೇಳಿ ಸೇರ್ಪಡೆ ಆಗಿದ್ದೀವಿ. ಕುಮಾರ್ ಅವರ ನೇತೃತ್ವದಲ್ಲಿ ಮತ್ತೆ ಸಿದ್ದರಾಮಯ್ಯನವರ ಉಪ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಮತ್ತೆ ನಮ್ಮ ನಾಯಕರಾದ ಶಿವರಾಮೇಗೌಡರು, ಚೇತನ್ ಗೌಡರ ನಾಯಕತ್ವದಲ್ಲಿ, ನಮ್ಮ ನಾಗಮಂಗಲ ತಾಲೂಕಿನ ಉಸ್ತುವಾರಿ ಮಂತ್ರಿಗಳಾದಂಥ ಚಂದ್ರರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಸಂಘಟನೆ ಮಾಡೋದಕ್ಕೋಸ್ಕರವಾಗಿ ವಾಪಸ್ ಬಂದಿದ್ದೀವಿ.
ನಮ್ಮ ಪರಿಚಯ ಸರ್.
ಮಂಜೇಗೌಡ ಅಂದ್ಬಿಟ್ಟು KPCC member, Ahinda ಅಧ್ಯಕ್ಷರು, ಹಾಲಿ ಮಾಜಿ KSRTC director, Nagamangala.
ಸೇರ್ಪಡೆ ಆಗಿದ್ದಾರೆ.
ಇವತ್ತು ನಾವು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀವಿ ಶಿವರಾಮೇಗೌಡರ ಅಧ್ಯಕ್ಷತೆಯಲ್ಲಿ.
ಏನ್ ಹೇಳಕ್?
ಏನಿಲ್ಲ, ಇನ್ನು ಮುಂದುವರ್ಸ
ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಮಾಡಕ್ ಒಪ್ಕೊಡ್ತೀರಾ ಅಂತ.
ಸನ್ಮಾನ್ಯ ಅಧ್ಯಕ್ಷರಿಂದ ಶಿವರಾಮೇಗೌಡರನ್ನ ಪಕ್ಷಕ್ಕೆ ಸೇರ್ಕೊಳ್ಳುವಂತ ಒಂದು.
ಏನ್ ಅವ್ರು ಹೆಂಗ್ ಸಂಘಟನೆ ಮಾಡ್ದಂಗ ಹಂಗ ಮಾಡ್ಕೊಂಡು ಹೋಗ್ತೀವಿ ನಾವು.
ಟಿ.ಕೆ. ರಾಮೇಗೌಡ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳು, ಪಂಚಾಯತ್ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರುಗಳು, ಮಂಜು ಶೆಟ್ಟಳ್ಳಿ, ಶೇಖ್ ಮೊಹಮ್ಮದ್ ಅವರು, ಮಂಜೇಗೌಡ ಅವರು ಹಾಗೂ ಶಶಾಂಕ್ ಅವರು, ಚಿನ್ನಪ್ಪ ಅವರು ಮತ್ತೆ ರಾಜಾರೆಡ್ಡಿ ಅವರು, ಇಷ್ಟು ಜನ ಪ್ರಮುಖರು ಇವತ್ತು ಈ ಪಕ್ಷನ ಇವತ್ತು ಸೇರ್ತಾ ಇದ್ದಾರೆ. ಸೊ ಅದರಿಂದ ಇನ್ನು ಮುಂದಕ್ಕೆ ಅವರು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಸದಸ್ಯರುಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರು ಕೂಡ ಇವತ್ತು ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಚೇತನ್ ಗೌಡ್ರು ಎಲ್ಲರ ಹೆಸರೆಲ್ಲ ಹೇಳಿದ್ದೀವಿ, ಅವರೆಲ್ಲ ಒಂದು ಸಾಲ ಹಾಕ್ಸ್ಕೊಬಿಡಿ. ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಸನ್ಮಾನ್ಯ ಕೆಪಿಸಿಸಿ ಸ್ವಾಗತವನ್ನು ಕೋರುತ್ತೆ. ಅದೇ ರೀತಿಯಲ್ಲಿ ಪಕ್ಷದ ನಿಲುವಿಗೆ ಬದ್ಧರಾಗಿ ಮುಂದೆ ಯಾವುದೇ ರೀತಿಯಾದಂತ ಕೆಲಸಗಳನ್ನ ಕೊಟ್ಟರು ಕೂಡ ಅದನ್ನು ಸಕ್ರಿಯವಾಗಿ
ಹೇಳ್ತಾ ಇದ್ದೀನಿ, ನೋ ಕಂಡೀಷನ್, ಯಾವ ಅಧಿಕಾರನೂ ಕಂಡೀಷನ್ ಇಲ್ಲ. ಅನ್ಕಂಡೀಷನ್ ಆಗಿ ನಮ್ಮ ಹತ್ರ ಬಂದು ಸೇರ್ಕೋಬೇಕು.